ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಜಾತಿ ಗಣತಿಯಲ್ಲಿ ಪರಿಪೂರ್ಣತೆಯನ್ನು ಕಾಣಬೇಕು, ಯಾವುದೇ ಸರ್ಕಾರ ನಮ್ಮ ಸರ್ಕಾರದ ಬಗ್ಗೆ ಯಾವುದೇ ಭಿನ್ನಾಭಿಪ್ರಾಯಗಳು ಬರಬಾರ್ದು ಅಂತೇಳಿ ಆಲೋಚನೆಗಳನ್ನು ಮಾಡಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ, ನಮ್ಮ ಮೆಚ್ಚಿನ ಮುಖ್ಯಮಂತ್ರಿಗಳು ಪದೇ ಪದೇ ಯೋಚನೆಯನ್ನು ಮಾಡಿ, ಪದೇ ಪದೇ ಆಲೋಚನೆಗಳನ್ನು ಮಾಡಿ ಸಚಿವ ಸಂಪುಟವನ್ನು ಸಭೆಯನ್ನು ಕರೆದು ಪ್ರತಿಯೊಬ್ಬ ನಮ್ಮ ಸಚಿವರನ್ನು, ನಮ್ಮ ಹಿರಿಯರನ್ನು ಅವರ ಆಲೋಚನೆಗಳನ್ನು ಕುರಿತು, ಅವರ ಯೋಚನೆಗಳನ್ನು ಕುರಿತು ಅದನ್ನು ಪೂರ್ವಾಪರಗಳನ್ನು ಯೋಚನೆಯನ್ನು ಮಾಡಿ ಮತ್ತೆ ಜಾತಿ ಗಣತಿಯನ್ನು ಮರು ಸಮೀಕ್ಷೆಯನ್ನು ಮಾಡಬೇಕಾಗಿರುವಂಥದ್ದು ಬಹಳ ಅನಿವಾರ್ಯತೆ ಎನ್ನುವಂಥದ್ದನ್ನು ಅವರು ತೀರ್ಮಾನವನ್ನು ಮಾಡಿರುವಂಥದ್ದು ಭಾಳ ಸ್ವಾಗತಾರ್ಹ. ಯಾಕಂದರೆ ಸುಮಾರು ಹತ್ತು ವರ್ಷಗಳ ಹಿಂದೆ ಕಾಂತರಾಜುರವರ ವರದಿ, ಜಯಪ್ರಕಾಶ್ ರವರ ಹೆಗ್ಗಡೆಯವರ ವರದಿ ಇವೆಲ್ಲವೂ ಕೂಡ ಆಗಾಗ ವರದಿಯನ್ನು ಕೊಟ್ಟಿರ್ತಕ್ಕಂಥದ್ದು ಸ್ವಲ್ಪ ತಡವಾಗಿದೆ. ಮತ್ತು ಜನಸಂಖ್ಯೆಯ ಆಧಾರದ ಮೇಲೆ ಜನ ಜಾತಿ ಗಣತಿಯನ್ನು ಮಾಡಬೇಕು ಅನ್ನುವಂಥ ಒಂದೇ ಒಂದು ನಿರ್ಧಾರದಿಂದ ಮತ್ತೆ ಮರುಸಮೀಕ್ಷೆಗೆ ಹೊರಟಿರುವಂಥದ್ದು ಬಹಳ ಉತ್ತಮ ಬೆಳವಣಿಗೆ ಎನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಈ ಕಾರಣಕ್ಕೆ ಈಗ ಕೇಂದ್ರ ಸರ್ಕಾರವೂ ಕೂಡ ಪ್ರತ್ಯೇಕವಾಗಿ ಜಾತಿ ಗಣತಿಯನ್ನು ಮಾಡಬೇಕಾಗಿರುವಂಥದ್ದು ಅವರ ಸರ್ಕಾರದ ಒಂದು ಜವಾಬ್ದಾರಿ. ಆದರೆ ನಮ್ಮ ಮುಖ್ಯಮಂತ್ರಿಗಳದು ಅವರ ನೇತೃತ್ವದಲ್ಲಿ ಜಾತಿ ಗಣತಿಯನ್ನು ಮಾಡಿ ಸಾಮಾಜಿಕ ನ್ಯಾಯವನ್ನು ತರುವಂಥ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು ಬಹಳ. ಯಾಕಂದರೆ ಪ್ರತಿಯೊಬ್ಬ ಕರ್ನಾಟಕದ ಜನತೆ ಪ್ರತಿಯೊಬ್ಬನೂ ಕೂಡ ತನ್ನ ಜಾತಿಯನ್ನು ಅಲ್ಲಿ ನಮೂದಿಸಬೇಕು. ಪ್ರತಿಯೊಬ್ಬರೂ ಕೂಡ ಸಮಾಜದ ಕಟ್ಟಕಡೆಯ ವ್ಯಕ್ತಿಯೂ ಕೂಡ ಒಂದು ಮುಂದ ನಮ್ಮ ಮುಂಚೂಣಿಗೆ ಬರಬೇಕು ಅನ್ನುವಂತಹ ಯೋಚನೆಯಿಂದ ಮಾಡ್ತಾ ಮಾಡ್ತಾ ಇರುವಂಥದ್ದು ಬಹಳ ಉತ್ತಮ ಬೆಳವಣಿಗೆ ಅನ್ನುವಂಥದ್ದು ರವಿ ಮಂಚೇಗೌಡನಕೊಪ್ಪಲು ಆದ ನನ್ನ ಅಭಿಪ್ರಾಯ.
ಸರಿ, ಅವರೇ ಹಣ ಎಲ್ಲ ದಂಡ ಆಗುತ್ತೆ ಆ ವರದಿ ಆ ವರದಿ ಮಾಡಿರೋದು ಅಂತ ಹೇಳ್ತಾರೆ.
ಅವರ ಅವಧಿಯಲ್ಲೇ ಕಾಂತರಾಜು ವರದಿಯನ್ನು ಅವರೇ ಅದಕ್ಕೆಲ್ಲ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು ಅವರ ಸರ್ಕಾರವೇ. ಆದರೆ ಮತ್ತೆ ಮತ್ತೆ ಅವರೇ ಕಾಂತರಾಜು ವರದಿ ಸರಿ ಇಲ್ಲ, ಒಮ್ಮೆ ನಾವೇನಾದರೂ ಕೂಡ ಮರು ಸಮೀಕ್ಷೆಯನ್ನು ಮಾಡ್ತೀವಿ ಅಂತ ಆದಾಗ ಮತ್ತೆ ಏಕೆ ಅಂತೇಳಿ ಬಿ ಜೆ ಪಿಯವರು ಪ್ರಶ್ನೆಯನ್ನು ಮಾಡ್ತಾರೆ. ಆದರೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಾಮಾಜಿಕದ ನ್ಯಾಯದ ಅಡಿಯಲ್ಲಿ ಪ್ರತಿಯೊಬ್ಬರೂ ಕೂಡ ಆ ವರದಿಯನ್ನು ಸ್ವೀಕಾರವನ್ನು ಮಾಡಬೇಕು ಅಂತಹ ಒಂದೇ ಒಂದು ಆಲೋಚನೆಗಳಿಂದ ಬಹಳ ಆಲೋಚನೆಗಳನ್ನು ಮಾಡಿ ಮತ್ತೆ ಮತ್ತೆ ಇದನ್ನು ಮರುಸಮೀಕ್ಷೆಯನ್ನು ಮಾಡಿಸ್ಬೇಕು ಮಾಡಬೇಕು ಅನ್ನುವಂಥದ್ದು ಕರ್ನಾಟಕ ಸರ್ಕಾರದ ಒಟ್ಟಾರೆ ಎಲ್ಲರ ಅಭಿಪ್ರಾಯ ಇದೆ. ಆ ಕಾರಣಕ್ಕೆ ಈ ಸಮೀಕ್ಷೆಯನ್ನು ಮಾಡ್ತಾ ಇರುವಂಥದ್ದು ಸರಿ ಎನ್ನುವಂಥದ್ದು ನನ್ನ ಅಭಿಪ್ರಾಯವಿದೆ.